Hello everyone, welcome back to my daily cooking vlogs. ಇವತ್ತು ಮಂಗಳವಾರ ಸಂಜೆಯಿಂದ ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮಂಗಳವಾರ ಆಗಿರೋದ್ರಿಂದ ಹಾಸನಲ್ಲಿ ಪ್ರತಿ ಮಂಗಳವಾರ ಸಂತೆ ಇರುತ್ತೆ. ಸೊ ಸಂತೆನಲ್ಲಿ ಸ್ವಲ್ಪ ಸೊಪ್ಪು ತರಕಾರಿನೆಲ್ಲ ತೊಗೊಂಡು ಬಂದು, ಹಾಗೆಯೇ ಸ್ವಲ್ಪ ಸ್ಮಾರ್ಟ್ ಬಜಾರ್ಗೆ ಹೋಗಿ ಮನೆಗೆ ಬೇಕಾಗಿರೋವಂಥ ಐಟಮ್ಸ್ನ ಸ್ವಲ್ಪ ಸ್ವಲ್ಪನೇ ತಂದು ಇಟ್ಕೊಂಡಿದ್ದೆ. ಅದರಲ್ಲಿ ಕಾರ್ನ್ ಸಹ ಒಂದು. ಸುಮಾರು ದಿನ ಆಗಿತ್ತು ಕಾರ್ನ್ ತಂದೇ ಇರಲಿಲ್ಲ. So buy one get one offer ಸಹ ಇತ್ತು. ಸೊ ಹಾಗಾಗಿ ತೊಗೊಂಡು ಬಂದೆ. ಒಂದು ಪ್ಯಾಕೆಟ್ನ ಹಾಗೇ ಫ್ರೀಝರಲ್ಲಿ ಇಟ್ಟು, ಇನ್ನೊಂದು ಪ್ಯಾಕೆಟ್ನಲ್ಲಿ ಸಂಜೆ ಸ್ನ್ಯಾಕ್ಸಿಗೆ ಅವನಿಗೆ ಸ್ಟೀಮ್ಡ್ ಸ್ವೀಟ್ ಕಾರ್ನ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ಇಲ್ಲಿ ಸ್ಟೀಮ್ ಮಾಡೋದಕ್ಕೆ ನಾನು ಇಡ್ಲಿ ಕುಕ್ಕರ್ನ ಯೂಸ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ನೀವು ಹಾಗೇನೂ ಯಾವುದಾದ್ರೂ ಒಂದು ಪಾತ್ರೆ ಕೆಳಗಡೆ ಸ್ವಲ್ಪ ನೀರನ್ನು ಹಾಕಿ ಒಂದು ಬೌಲ್ನಲ್ಲಾದರೂ ಸಹ ಇಡ್ಬೋದು. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ, ಅಂದರೆ ಒಂದು 1.5 ಕಪ್ ಆಗುವಷ್ಟು ಇಲ್ಲಿ ಸ್ವೀಟ್ ಕಾರ್ನ ಹಾಕ್ತಾಯಿದ್ದೀನಿ. ನನಗೆ, ಹಿತೈಷ್ಗೆ ಮತ್ತು ಪ್ರದೀಪ್ ಸಹ ಆಫೀಸಿಂದ ಬರ್ತಿದ್ದ ಹಾಗೆಯೇ ಅವ್ರಿಗೂ ಸ್ವಲ್ಪ ಕೊಡೋಣ, ಮಳೆ ಚೆನ್ನಾಗಿ ಬರ್ತಾ ಇದೆ ಅಲ್ವಾ, ಚಳಿ ಚಳಿ ಬಿಸಿ ಬಿಸಿ ಸ್ವೀಟ್ ಕಾರ್ನ್ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕಿ ಇಟ್ಕೊತಾ ಇದ್ದೀನಿ. ಸೊ ಇಡ್ಲಿ ಪ್ಲೇಟ್ಸ್ಗೆ ಈ ರೀತಿ ಕಾರ್ನ ಹಾಕಿಬಿಟ್ಟು ನೀಟಾಗಿ ಎಲ್ಲ ಕಡೆ ಇದನ್ನು ಸ್ಪ್ರೆಡ್ ಮಾಡಿಬಿಟ್ಟು ಸ್ಟೀಮ್ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಒಂದು 10 to 15 minutes medium ಫ್ಲೇಮ್ನಲ್ಲಿ ಸ್ಟೀಮ್ ಮಾಡಿಕೊಂಡ್ರೆ ಸಾಕು. ಸೊ ಅದನ್ನು ಸ್ಟೀಮ್ಗೆ ಇಟ್ಬಿಟ್ಟು ಹಾಗೆ ಪಕ್ಕ ಅಂಗಡಿಗೆ ಹೋಗಿ ಎಗ್ ತೊಗೊಂಡು ಬಂದೆ. 3-4 ದಿನದಿಂದ ಹಿತೈಷ್ ನನಗೆ ಎಗ್ಗೆ ಕೊಡ್ತಾಯಿಲ್ಲ ನೀನು ಅಂತ ಅಂತಿದ್ದ. ಸೊ ಪಾಪ ಅವ್ನು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಇವತ್ತು ಎಗ್ ತೊಗೊಂಡು ಬಂದು ಆಮ್ಲೆಟ್ ಮಾಡಿಕೊಡ್ತಾ ಇದ್ದೀನಿ. ಸ್ಕೂಲಿಂದ ಬಂದ ಅವನು. ಅಲ್ಲಿ ಸ್ಟೀಮ್ಗೆ ನೋಡಿ ಕಡಿಮೆ ಉರಿನಲ್ಲಿ ಇಟ್ಟಿದ್ದೀನಿ. ಅದು ತಣ್ಣಗಾಗೋಯ್ತು ಅಂತ ಅಂದರೆ ಚೆನ್ನಾಗಿರಲ್ಲ, ಬಿಸಿ ಬಿಸಿನೇ ತಿನ್ನಬೇಕು ಕಾರ್ನ್ ಯಾವಾಗ್ಲೂ. ಹಾಗಾಗಿ ಅದನ್ನು ಸಣ್ಣ ಉರಿನಲ್ಲಿ ಹಾಗೇ ಬಿಸಿಗಿಟ್ಟಿದ್ದೀನಿ. ಸ್ವಲ್ಪ ಎಗ್ ತಂದಿದ್ದು ಲೇಟ್ ಆಯ್ತಲ್ವ, ಅವನಿಗೆ ಬಾಯ್ಲ್ಡ್ ಎಗ್ ಅಂದರೆ ತುಂಬ ಇಷ್ಟ, ಆಮ್ಲೆಟ್ಗಿಂತ ಬಾಯ್ಲ್ಡ್ ಎಗ್ ಇಷ್ಟಪಡ್ತಾನೆ. ಅಂದರೆ ಇವಾಗ ಸ್ವಲ್ಪ ಅದು ಬಾಯ್ಲ್ ಆಗಿ ಕೂಲಾಗಿ ಅದು ಸಿಪ್ಪೆ ಎಲ್ಲ ಹಿಡ್ದು ನಾನು ಕೊಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತಿಗೆ ನಾನಿಲ್ಲಿ ಆಮ್ಲೆಟೇ ಮಾಡಿಕೊಡ್ತಾ ಇದ್ದೀನಿ. ಸಿಂಪಲ್ ಅಷ್ಟೇ, ಅದಕ್ಕೇನು ಈರುಳ್ಳಿ ಟೊಮ್ಯಾಟೊ ಅದೆಲ್ಲ ಹಾಕಿದ್ರೆ ಅವ್ನು ತಿನ್ನೋದೂ ಇಲ್ಲ. ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ತೀನಿ, ಸ್ವಲ್ಪ ಉಪ್ಪು ಹಾಕಿ ಆಮ್ಲೆಟ್ ಮಾಡಿ ಕೊಡ್ತೀನಿ. ಹಾಗೆಯೇ ಪೆಪ್ಪರ್ ಪೌಡರ್ ಸಹ ಮನೆಯಲ್ಲಿ ಖಾಲಿ ಆಗಿತ್ತು ಅಂತ ಇಲ್ಲಿ ಪೆಪ್ಪರ್ ಪೌಡರ್ನು ಸಹ ಪ್ರಿಪೇರ್ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಅಷ್ಟೇ, ಒಂದು ಅರ್ಧ ಕಾಲು ಕಪ್ ಆಗೋಷ್ಟು ನಾನು ಮಾಡಿಟ್ಕೋತೀನಿ. ಯಾಕೆಂದರೆ ಒಂದು ಸಣ್ಣ ಚಮಚದಲ್ಲಿ ಏನೇ ರೆಸಿಪೀಸ್ ಮಾಡಿದ್ರೂ ಪೆಪ್ಪರ್ ಪೌಡರ್ ಹಾಕೋದು, ತುಂಬ ಜಾಸ್ತಿ ಏನು ನಾನು ಯೂಸ್ ಮಾಡಲ್ಲ. ಇವಾಗ ಫ್ರೈಡ್ ರೈಸ್ ಮಾಡ್ತಾ ಇರ್ತೀನಿ ಅವಾಗವಾಗ ಅಂದರೆ ನಂಗೆ ಪೆಪ್ಪರ್ ಪೌಡರ್ ಬೇಕು, ರಸಮ್ ಮಾಡ್ತಾ ಇರ್ತೀನಿ ಅಂತ ಅಂದರೆ ನನಗೆ ಪೆಪ್ಪರ್ ಪೌಡರ್ ಬೇಕು. ಅದೇನು ಇದು ಒಂದು ಚಮಚ, ಈ ಸಣ್ಣ ಚಮಚ ಇಟ್ಕೊಂಡಿದ್ದೀನಲ್ಲ, ಇದರಲ್ಲಿ ಒಂದು ಚಮಚ ಪುಡಿ ಹಾಕಿದ್ರೆ ಸಾಕು. ಸೊ ಇದೇ ನನಗೆ ಆಲ್ಮೋಸ್ಟ್ ಒಂದು ತಿಂಗಳು ತನಕ ಆಗುತ್ತೆ. ಸೊ ಇಲ್ಲಿ ಪೆಪ್ಪರ್ಸ್ ಪೌಡರ್ನ ಸಹ ನಾನು ರೆಡಿ ಮಾಡಿ ಇಟ್ಕೊಂಡೆ. ಹಾಗೆಯೇ ಏನು ಹುರಿಯೋದೆಲ್ಲ ಏನು ಬೇಡ, ಜಸ್ಟ್ ಪೆಪ್ಪರ್ನ ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿಕೊಂಡ್ರೆ ಆಯಿತು.
ಇವಾಗ ನೋಡಿ, ಕಾರ್ನ್ ಸಹ ಸ್ಟೀಮ್ ಆಗಿದೆ ಚೆನ್ನಾಗಿ. ಫಸ್ಟ್ ಅವನಿಗೆ ಆಮ್ಲೆಟ್ ಕೊಟ್ಟಿದ್ದೆ ತಿಂತಾ ಇರಲಿ ಅಂತ. ಆಮೇಲೆ ಇದನ್ನು ಸ್ಟೀಮ್ ಆಗಿರೋವಂಥ ಕಾರ್ನ ಬಿಸಿ ಬಿಸಿ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಯೂಶ್ವಲಿ ಬಟರ್ ಹಾಕ್ತಾರೆ, ಬಟರ್ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಉಪ್ಪು, ಪೆಪ್ಪರ್ ಪೌಡರ್ನ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಫ್ಲೇವರ್ ನನಗೆ ಅಷ್ಟಾಗಿ ಇಷ್ಟ ಆಗಲ್ಲ, ಸೊ ಹಾಗಾಗಿ ನಾನು ಖಾರದ ಪುಡಿ ಹಾಕಲ್ಲ, ಪೆಪ್ಪರ್ ಪೌಡರ್ನೇ ಹಾಕ್ತೀನಿ. ತುಂಬಾ ಚೆನ್ನಾಗಿತ್ತು. ಹೊರಗಡೆ ಏನು ತಿಂತೀವಿ ನೋಡಿ, ಅದಕ್ಕಿಂತನೂ ತುಂಬಾ ರುಚಿಕರವಾಗಿತ್ತು. ಸೊ ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೊಬಿಡ್ಬೋದು. ಆ್ಯಂಡ್ ಕಾರ್ನ ಯೂಸ್ ಮಾಡಿ ತುಂಬ ರೆಸಿಪೀಸ್ನ ಮಾಡ್ಬೋದು. ಇವಾಗಂತೂ ಮಳೆ ಎಡೆಬಿಡದೆ ಬರ್ತಾನೆ ಇದೆ ಹಾಸನಲ್ಲಂತೂ. ಸೊ ಸ್ವೀಟ್ ಕಾರ್ನ ಯೂಸ್ ಮಾಡಿ ಸೂಪ್ ಮಾಡೋಣ ಅಂತಲೂ ಅಂತ ಅಂದ್ಕೊಂಡಿದ್ದೀನಿ. ನೋಡುವ ನೆಕ್ಸ್ಟ್ ಯಾವ್ಯಾವ ರೆಸಿಪಿ ಮಾಡ್ತೀನಿ ಅಂತ. ಸೊ ಹಿತೈಷು ಆಮ್ಲೆಟ್ ತಿಂದಿದ್ದಾದ ನಂತರ ಇಲ್ಲಿ ಸ್ವೀಟ್ ಕಾರ್ನ್ ತಿಂತಾ ಇದ್ದಾನೆ. ಅವನಿಗಂತೂ ತುಂಬಾ ಇಷ್ಟ ಜೋಳ, ಈ ರೀತಿ ಬಾಯ್ಲ್ಡ್ ಸ್ವೀಟ್ ಕಾರ್ನು ಎಲ್ಲ ತುಂಬಾ ಇಷ್ಟ. ನನಗೂ ಅಷ್ಟೇ. ಜೋಳಕ್ಕಿಂತ ನನಗೆ ಅಮೆರಿಕನ್ ಸ್ವೀಟ್ ಕಾರ್ನ್ ಅಂದರೆ ನಾರ್ಮಲ್ ಜೋಳ ಬರುತ್ತೆ ನೋಡಿ, ಅದಕ್ಕಿಂತ ನನಗೆ ಅಮೆರಿಕನ್ ಸ್ವೀಟ್ ಕಾರ್ನ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಇದು ಇಷ್ಟ ಅಂತ ಹೇಳಿ ತುಂಬ ಜಾಸ್ತಿನೂ ತಿನ್ನಲಿಕ್ಕಾಗಲ್ಲ, ಸ್ವಲ್ಪ ಒಂದು ಸಣ್ಣ ಬೌಲ್ನಲ್ಲಿ ಒಂದು ಅರ್ಧ ತಿನ್ಬೋದು ಅಷ್ಟೇ. ಇಬ್ಬರೂ ತಿನ್ಕೊಂಡಿದ್ದಾದ ನಂತರ ಮಿಕ್ಕಿರೋಂಥ ಎಗ್ನ ನಾನಿಲ್ಲಿ ಫ್ರಿಜ್ನಲ್ಲಿ ಜೋಡಿಸಿ ಇಟ್ಟೆ. ಹಾಗೆಯೇ ಸುಮಾರು ಜನ ಫ್ರಿಜ್ನ ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀರೋ ತೋರಿಸಿ ಅಂತ ಕೇಳ್ತಾ ಇರ್ತೀರ. ಸೊ ಇಲ್ಲಿ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಒನ್ಸ್ ನಾನು ಪೂರ್ತಿ ಎಲ್ಲನೂ ಆರ್ಗನೈಸ್ ಮಾಡ್ಕೊಂಡಿದ್ದ ನಂತರ ನಾನು ಕಂಪ್ಲೀಟಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಈ ಡೋರ್ ಸೆಕ್ಷನಲ್ಲಿ ಯೂಶ್ವಲಿ ನಾವು ಈ ರೀತಿ ಮಸಾಲ ಪೌಡರ್ಗಳನ್ನ ಇಟ್ಕೊಂಡಿರ್ತೀವಿ ಅಲ್ವಾ. ನಾನು ಹಾಗಾಗೆ ಮಸಾಲ ಪೌಡರ್ದು ಬಾಕ್ಸ್ ಬರುತ್ತೆ ನೋಡಿ, ಇದು ರ್ಯಾಪರ್ದು ಬಾಕ್ಸ್, ಅದರಲ್ಲೇ ಇಟ್ಕೊಂಡಿದ್ದೆ. ಆದರೆ ಪ್ರದೀಪ್ ಆ ಥರ ಎಲ್ಲ ಇಡಬೇಡ, ಅದಕ್ಕೆ ಅಂತಲೇ ಒಂದು ಬಾಕ್ಸ್ ತಂದಿಟ್ಬಿಡು ಅಂತ ಅಂದ್ರ. ಸೊ ಹೇಗೆ ಇದ್ದರೂ ಸ್ಮಾರ್ಟ್ ಬಜಾರ್ಗೆ ಹೋಗಿದ್ನಲ್ಲ, ಅಲ್ಲಿಂದ ಗ್ಲಾಸ್ ಕಂಟೈನರ್ಸ್ನ ತಂದು ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದೆಲ್ಲನೂ. ಸೊ ಅದನ್ನು ಸಹ ನೆಕ್ಸ್ಟ್ ನಾನು ಪೂರ್ತಿ ಏನು ಫ್ರಿಜ್ ಆರ್ಗನೈಸ್ದು ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆಯೇ ಮನೆಯಲ್ಲಿ ಕಾಂಪ್ಲಾನ್ ಸಹ ಖಾಲಿಯಾಗಿತ್ತು. ನಾನು ಯೂಶ್ವಲಿ ಅದೇ ಮಖಾನ ಎಲ್ಲ ಸೀಡ್ಸ್ನ ಹುರಿದು ಮಾಡ್ತೀನಿ ಅಲ್ವಾ. ಸೊ ಈ ಸಲ ಹಿತೈಷು ಇದನ್ನ ಏನಾರ ಬೂಸ್ಟು, ಬಾರ್ನ್ವಿಟಾ ಆ ಥರದ್ದು ತೊಗೊಂಡು ಬಾ ಅಂತ ಅಂದಿದ್ದ. ಸೊ ಕಾಂಪ್ಲಾನ್ ತಂದಿದ್ದೆ. ಅವನಿಗೆ ಸ್ನ್ಯಾಕ್ಸ್ ಆದ ನಂತರ ಸ್ವಲ್ಪ ಹಾಲೂ ಸಹ ಕೊಟ್ಟು ಸಂತೆಯಿಂದ ತಂದಿದ್ದಂಥ ಸೊಪ್ಪು ತರಕಾರಿ ಎಲ್ಲನೂ ಸಹ ಆರ್ಗನೈಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಸೊಪ್ಪುಗಳನ್ನು ಎತ್ತಿಟ್ಟಾದ ನಂತರ ಇಲ್ಲಿ ತರಕಾರಿಗಳನ್ನೆಲ್ಲ ಎತ್ತಿ ಇಡ್ತಾ ಇದ್ದೆ. ತರಕಾರಿ ಜೋಡಿಸ್ಬೇಕಾದ್ರೆ ಒಂದು ಬೀಟ್ರೂಟು ಉರುಳ್ಕೊಂಡು ಹೊರಟೋಗಿತ್ತು ಆ ಕಡೆ. ಅದನ್ನು ಹಿಡ್ಕೊಂಡು ನಮ್ಮ ಮನೆ ಬೆಕ್ಕು ಯಾವ ರೀತಿ ಆಟ ಆಡ್ತಾ ಇತ್ತು ನೋಡಿ. ಸೊ ಇದು ಫ್ರಿಜ್ ಸೆಕ್ಷನ್ ಇದು. ಅಂದರೆ ನಾನು ಯೂಶ್ವಲಿ ಹೇಗೆ ಸ್ಟೋರ್ ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ಮೊದಲು ಚಿಕ್ಕ ಫ್ರಿಜ್ ಇತ್ತಲ್ವ, ಅದಕ್ಕೋಸ್ಕರ ಅಂತ ನಾನು ಈ ರೀತಿ ಏನು ವೆಜಿಟೇಬಲ್ ಸ್ಟೋರೇಜ್ ಬಾಕ್ಸಸ್ನ ತಂದಿಟ್ಕೊಂಡಿದ್ದೆ. ಇದಂತೂ ನನಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಎಲ್ಲ ವೆಜಿಟೇಬಲ್ಸ್ನು ಈ ರೀತಿ ಆರ್ಗನೈಸ್ ಮಾಡಿ ಒಂದೊಂದು ಒಂದೊಂದು ಬಾಕ್ಸ್ಗೆ ಹಾಕಿಟ್ಬಿಟ್ರೆ ಈಸಿಯಾಗಿ ತೊಗೋಬೋದು, ಒಂದೇ ಕಡೆ ಎಲ್ಲನೂ ಸಹ ಡಂಪ್ ಮಾಡಿ ಇಡೋದಕ್ಕಿಂತ. ಆ್ಯಂಡ್ ತುಂಬಾ ಚೆನ್ನಾಗೂ ಸಹ ಕಾಣುತ್ತೆ. ನೋಡಿ, ನಾನು 12 ಬಾಕ್ಸಸ್ ತೊಗೊಂಡಿದ್ದೆ, ಇನ್ನು 2 ಬಾಕ್ಸ್ ಹಾಗೇ ಖಾಲಿ ಉಳ್ಕೊಂತು. ಇನ್ನು ಮಿಕ್ಕಿದ್ದಕ್ಕೆಲ್ಲ ನಾನು ಬೀನ್ಸ್, ಕ್ಯಾರೆಟು, ಕಾಲಿಫ್ಲವರು ಮತ್ತು ಸೊಪ್ಪುಗಳು, ಮೂಲಂಗಿ ಎಲ್ಲನೂ ಸಹ ತುಂಬಿ ಇಟ್ಟಿದ್ದೀನಿ. ಆ್ಯಂಡ್ ಬೀಟ್ರೂಟು ಆ ಬಾಕ್ಸ್ನಲ್ಲಿ ಸ್ವಲ್ಪ ದಪ್ಪ ದಪ್ಪ ಇರೋದ್ರಿಂದ ಹಾಕೋಕ್ಕಾಗಲ್ಲ, ಹಾಗಾಗಿ ವೆಜಿಟೇಬಲ್ ಸ್ಟೋರೇಜ್ಗೆ ಅಂತಲೇ ಬಾಕ್ಸ್ ಇರುತ್ತಲ್ಲ, ಅದಕ್ಕೇ ನಾನು ಈ ಎಗ್ ಸ್ಟೋರೇಜ್ ಬಾಕ್ಸ್ನ ಸ್ವಲ್ಪ ಅಲ್ಲೇ ಅರೇಂಜ್ ಮಾಡಿಬಿಟ್ಟು ಅದರೊಳಗೆ ಇಟ್ಕೊತೀನಿ. ತುಂಬಾ ಚೆನ್ನಾಗಿ ಆರ್ಗನೈಸ್ ಆಗಿ ಕಾಣುತ್ತೆ ಈ ರೀತಿ ವೆಜಿಟೇಬಲ್ ಸ್ಟೋರೇಜ್ ಬಾಕ್ಸಸ್ನಲ್ಲಿ ನಾವು ಹಾಕಿಟ್ರೆ ಕವರ್ಗೆ ಯೂಸ್ ಮಾಡೋದಕ್ಕಿಂತ. ಇನ್ನು ನೈಟ್ ಡಿನ್ನರ್ಗೆ ನಾನು ಸ್ವಲ್ಪ ಚಪಾತಿ ಕಲಸಿ ಇಟ್ಟಿದ್ದೆ. ಗೊಜ್ಜು ಮಿಕ್ಕಿತ್ತು ಮನೆಯಲ್ಲಿ, ಹಾಗಾಗಿ ಅದಕ್ಕೇ ಸ್ವಲ್ಪ ಚಪಾತಿ ಆಗುತ್ತೆ ಅಂತ. ಇನ್ನು ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು ಸ್ವಲ್ಪ ಬಾಳೆಹಣ್ಣನ್ನು ಹಾಕಿ ನಮ್ಮ ಮನೆಯಲ್ಲಿ ರಸಾಯನ ಥರ ಮಾಡಿದ್ದೆ. ಬೆಳಗ್ಗೆ ಸ್ವಲ್ಪ ಚಿತ್ರಾನ್ನನೂ ಮಿಕ್ಕಿತ್ತು, ಎಲ್ಲನೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದು, ಇನ್ನೇನು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಹಾಗೇ ಇದ್ದೆ. ಅಷ್ಟರಲ್ಲಿ ಹಿತೇಶ್ ನಾಳೆ ತಿಂಡಿಗೆ ನನಗೆ ದೋಸೆ ಮಾಡಿಕೊಡು ಅಂತ ಅಂದ. ನಾನು ದೋಸೆಗೆ ನೆನೆಸೇ ಇಲ್ವಲ್ಲ, ದೋಸೆ ಹೇಗೆ ಮಾಡಲಿ, ಬೇರೆ ಏನಾರ ಮಾಡಲಾ ಅಂತ ಅಂದೆ. ಬೇಡ ಅಂತ ಅಂತಿದ್ದೆ. ಸೊ ಆಯಿತು, ಗ್ರೀನ್ ದೋಸೆ ಮಾಡಿಕೊಡ್ಲಾ ಅಂದೆ, ಅಂದರೆ ಹೆಸರು ಕಾಳಿನ ದೋಸೆ. ಆಯಿತು ಅದನ್ನೇ ಮಾಡಿ ಅಂತ ಅಂದ. ಸೊ ಹಾಗಾಗಿ ಇಲ್ಲಿ ಹೆಸರು ಕಾಳಿನ ದೋಸೆಗೆ ರಾತ್ರಿಯೇ 1.5 ಕಪ್ ಆಗುವಷ್ಟು ಹೆಸರು ಕಾಳು, ಜೊತೆಗೆ ಅರ್ಧ ಕಪ್ ಆಗುವಷ್ಟು ಅಕ್ಕಿ. ಅಕ್ಕಿ ಸ್ವಲ್ಪನೇ ಸಾಕು, ಹೆಸರು ಕಾಳು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, 1.5 ಕಪ್ ಆಗುವಷ್ಟು ಹಾಕ್ಕೊಳ್ಳಿ. ಇವಿಷ್ಟನ್ನು ಹಾಕಿ ಒಂದು ಅರ್ಧ ಚಮಚ ಆಗುವಷ್ಟು ಮೆಂತ್ಯ ಕಾಳನ್ನು ಸಹ ಹಾಕಿ ನೀಟಾಗಿ ಒಂದು 3ರಿಂದ 4 ಸಲ ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಅದು ಮುಳುಗೋ ಅಷ್ಟು ನೀರನ್ನು ಹಾಕಿ ಇಡೀ ರಾತ್ರಿ ನೆನೆಸಿಡಬೇಕು. ಮಾರ್ನಿಂಗ್ ರುಬ್ಬಿ ಇನ್ಸ್ಟೆಂಟಾಗಿ ದೋಸೆ ಮಾಡೋದು. ಸೊ ಇಲ್ಲಿ ರಾತ್ರಿ ನೆನೆಸಿ ಇಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಬೆಳಗ್ಗೆ ನಂದು ಮಾರ್ನಿಂಗ್ ಸ್ಟಾರ್ಟ್ ಆಗೋದೇ 5:30 ಹಾಗೆ. 5:30ಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ 5:45 ಹಾಗೆ ವರ್ಕೌಟ್ ಸ್ಟಾರ್ಟ್ ಮಾಡಿದ್ರೆ 7 ಓ ಕ್ಲಾಕ್ ಹಾಗೆ ನಾನು ಕೆಳಗಡೆ ಬರ್ತೀನಿ ಮೇಲಿಂದ. ಸೊ ಇವತ್ತು ಸ್ವಲ್ಪ ರುಬ್ಬೋದೆಲ್ಲ ಇತ್ತಲ್ಲ, ಹಾಗಾಗಿ ಒಂದು ಕಾಲು ಗಂಟೆ ಮುಂಚೆನೇ ಎದ್ದು ಬಂದಿದ್ದೀನಿ. 5:15ಗೆ ಎದ್ದು ಬಂದು ಮೊದಲು ಇದನ್ನು ರುಬ್ಬಿಟ್ಟು ಇಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಬಂದು ಇಲ್ಲಿ ರುಬ್ತಾ ಇದ್ದೀನಿ. ಹಿಂದಿನ ದಿನವೇ ನಾನು ಹೆಸರು ಕಾಳು ಮತ್ತು ಅಕ್ಕಿ ನೆನೆಸಿಟ್ಟಿದ್ದೆ ಅಲ್ವಾ, ಅದನ್ನು ನೀರನ್ನು ಸ್ವಲ್ಪ ಬಸ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೊಂದು 4 ಪೀಸ್ ಆಗುವಷ್ಟು ಶುಂಠಿ, ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆನ ಹಾಕಿ ಆ ನೆನೆಸಿರೋವಂಥ ನೀರನ್ನೇ ಇದಕ್ಕೆ ಹಾಕಿ ನುಣ್ಣದಾಗಿ ರುಬ್ಬಿ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಬೇಕಿದ್ದರೆ ನೀವು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಸಹ ಹಾಕ್ಕೋಬೋದು. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಸ್ಕಿಪ್ ಮಾಡಿದ್ದೀನಿ, ಏಕೆಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ನನಗೆ ಸ್ವಲ್ಪ ಜಾಸ್ತಿ ಹಸಿರು ಮೆಣಸಿನ್ಕಾಯಿ ತಿಂದರೆ, ಹಾಗಾಗಿ ಸ್ಕಿಪ್ ಮಾಡಿದ್ದೀನಿ. ನೆಕ್ಸ್ಟ್ ಬ್ಯಾಚ್ ಕಾಳನ್ನು ಅಷ್ಟೇ ಹಾಗೇ ರುಬ್ಕೊಂಡು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮತ್ತೆ ಏನು ಶುಂಠಿ ಜೀರಿಗೆ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಒಂದು ಸಲ ಹಾಕಿರ್ತೀವಲ್ವ ಅಷ್ಟೇ ಸಾಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಕಲಸಿ ಇಟ್ಬಿಟ್ರೆ ದೋಸೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಸುಮಾರು ಒಂದು 5:30 ಹಾಗೆ ರುಬ್ತಾ ಇರೋದಲ್ವ ಬೆಳಗ್ಗೆ. ನಮ್ಮ ಮನೆಯಲ್ಲಿ ತಿಂಡಿ ಹಿತೈಷಿ ಕೊಡೋದು 7:30, 7:45 ಹಾಗೆ. ಸೊ 2 ಅವರ್ಸ್ ಆರಾಮಾಗಿ ಇದು ನೆಂದಿರುತ್ತೆ, ಅಂದರೆ ಸ್ವಲ್ಪ ಫರ್ಮೆಂಟೇಷನ್ ಆಗಿರುತ್ತೆ. ಮಾಡಿ ಆವಾಗೇ ದೋಸೆ ಹಾಕೋದಕ್ಕಿಂತ 1 ಅವರ್ 2 ಅವರ್ ಬಿಟ್ಟು ದೋಸೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಆ ರೀತಿ ಟ್ರೈ ಮಾಡಿ. ಇಲ್ಲ ನಮಗೆ 1 ಅವರ್ 2 ಅವರ್ ಟೈಮ್ ಇಲ್ಲ ಅಂತ ಅಂದರೆ ಒಂದು ಅರ್ಧ ಗಂಟೆನಾದರೂ ನೀವು ಈ ಹಿಟ್ಟನ್ನು ಬಿಟ್ಟರೆ ದೋಸೆ ಹಾಕಲಿಕ್ಕೆ ಚೆನ್ನಾಗಿ ಬರುತ್ತೆ. ಸೊ ಇವಾಗ ದೋಸೆ ಹಿಟ್ಟು ರೆಡಿ ಆಯಿತು. ನಾನು ನೆಕ್ಸ್ಟು ವರ್ಕೌಟೆಲ್ಲ ಮುಗಿಸ್ಕೊಂಡು ಬಂದು ಸುಮಾರು 7 ಗಂಟೆ ಹಾಗೆ ಮತ್ತೆ ಬಂದು ಇಲ್ಲಿ ಮೊಸರಿಗೆ ಹೆಪ್ಪಾಕಲಿಕ್ಕೆ ಹಾಲು ಮತ್ತು ನಮಗೆ ಕಾಫಿಗೆ ಟೀಗೆ ಎಲ್ಲ ಹಾಲು ಸಪ್ರೇಟಾಗಿ ಕಾಯಿಸಿಡ್ತಾ ಇದ್ದೀನಿ, ಅರ್ಧ ಅರ್ಧ ಲೀಟ್ರ್ ಆಗೋಷ್ಟು. ಜೊತೆಗೆ ಈ ಹೆಸರು ಕಾಳಿನ ದೋಸೆಗೆ ಕಾಂಬಿನೇಷನ್ ಆಗಿ ಚಟ್ನಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಇದಕ್ಕೆ ಶುಂಠಿ ಚಟ್ನಿ ಮಾಡ್ತಾರೆ, ಆದರೆ ನನಗೆ ಶುಂಠಿ ಚಟ್ನಿ ಅಷ್ಟಾಗಿ ಫ್ಲೇವರ್ ಇಷ್ಟ ಆಗಲ್ಲ. ನಮ್ಮ ಮನೆಯಲ್ಲಿ ಯಾರೂ ತಿನ್ನೋದೂ ಇಲ್ಲ ಅದನ್ನು. ಹಾಗಾಗಿ ಹುರ್ಗಡ್ಲೆ ಚಟ್ನಿ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಪ್ಯಾನ್ಗೆ ಒಂದು ಸಣ್ಣ ಸ್ಪೂನ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾಯಿದ್ದ ಹಾಗೆಯೇ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ಖಾರಕ್ಕೆ ತಕ್ಕಷ್ಟು ನಿಮಗೆ ಸೇರಿಸ್ಕೋಬೋದು. ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆ ಮತ್ತು ಇಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಕರ್ಬೇವಿನ ಸೊಪ್ಪಿನ ಪೌಡರ್ನ ಸೇರಿಸಿದ್ದೀನಿ. ನಾನು ಯಾವಾಗಲೂ ಪೌಡರ್ ಮಾಡಿ ಇಟ್ಕೋತೀನಲ್ವ, ಹಾಗಾಗಿ ಪೌಡರ್ನ ಸೇರಿಸಿದ್ದೀನಿ. ಕರ್ಬೇವಿನ ದಳ ಎಲೆ ಹಾಗೆಯೇ ಇದ್ದರೆ ಕರ್ಬೇವಿನ ಎಲೆನೇ ಒಂದು 2 ಗರಿ ಆಗುವಷ್ಟು ಹಾಕ್ಕೊಳ್ಳಿ. ಕರ್ಬೇವು ಹಾಕಿದಷ್ಟು ಚಟ್ನಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದು ಸಣ್ಣ ಚಮಚದಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಸಣ್ಣ ಪಿತ್ತ ಆಗುವಷ್ಟು ಇದು ಹುಣಸೆ ಹಣ್ಣು, ಸಣ್ಣ ಗಾತ್ರ ಬೇಕು, ತುಂಬ ಜಾಸ್ತಿ ಬೇಡ. ಒಂದು ಅರ್ಧ ಕಪ್ ಆಗುವಷ್ಟು ಹುರ್ಗಡ್ಲೆ. ಹುರ್ಗಡ್ಲೆ ಚಟ್ನಿ ಆಗಿರೋದ್ರಿಂದ ಹುರ್ಗಡ್ಲೆ ಸ್ವಲ್ಪ ಜಾಸ್ತಿನೇ ಇರಲಿ. ಇದನ್ನೆಲ್ಲ ಇವಾಗ ಸ್ಟವ್ನ ಆಫ್ ಮಾಡಿದ್ದೀನಿ ನಾನು. ಅದೇ ಬಿಸಿನಲ್ಲಿ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಪೂರ್ತಿಯಾಗಿ ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಇವಾಗ ಪೂರ್ತಿಯಾಗಿ ತಣ್ಣಗಾಗಿದೆ. ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರಿಗೆ ನಾನು ಸೇರಿಸ್ತಾ ಇದ್ದೀನಿ. ಬೇರೆ ಏನೂ ಆ್ಯಡ್ ಮಾಡೋದು ಬೇಡ ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇದು ನುಣ್ಣಕ್ಕೆ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕ್ಬಿಟ್ಟು ಸ್ವಲ್ಪ ತುಂಬಾ ನುಣ್ಣದಾಗೇನು ಬೇಡ, ಸ್ವಲ್ಪ ತುಂಬ ತರಿನೂ ಬೇಡ, ತುಂಬ ನುಣ್ಣಕ್ಕೂ ಬೇಡ, ಆ ರೀತಿ ಕನ್ಸಿಸ್ಟೆನ್ಸಿನಲ್ಲಿ ರುಬ್ಕೊಳ್ಳಿ. ಈ ರೀತಿ ಒಂದು ಸಲ ಚೆನ್ನಾಗಿ ರುಬ್ಬಿದ್ದಾದ ನಂತರ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಫಸ್ಟೇ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಅದ್ರ ಫ್ಲೇವರ್ ಅಷ್ಟಾಗಿ ನಮಗೆ ಚಟ್ನಿನಲ್ಲಿ ಸಿಗಲ್ಲ. ಎಲ್ಲ ಚೆನ್ನಾಗಿ ಸ್ಮೂತ್ ಆಗಿದೆ ಅಂತ ಅಂದಾದಮೇಲೆ ಲಾಸ್ಟಲ್ಲಿ ಈ ರೀತಿ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ದಪ್ಪ ದಪ್ಪದಾಗೇ ಕೈನಲ್ಲೇ ಮುರಿದ್ಬಿಟ್ಟು ಒಂದು ಹಿಡಿ ಆಗೋಷ್ಟು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ just on and off, on and off ಒಂದು 2-3 ಸಲ ಮಾಡಿದ್ರೆ ರುಚಿ ರುಚಿಯಾಗಿರೋ ಅಂಥ ನೋಡಿ ಥಿಕ್ ಕನ್ಸಿಸ್ಟೆನ್ಸಿನಲ್ಲಿ ಹುರ್ಗಡ್ಲೆ ಚಟ್ನಿ ರೆಡಿ. ಹುರ್ಗಡ್ಲೆ ಚಟ್ನಿ ಹುರ್ಗಡ್ಲೆ ಜಾಸ್ತಿ ಹಾಕಿ ಕಾಯಿ ಕಡಿಮೆ ಹಾಕಿ, ಅವಾಗ ಸಖತ್ ಟೇಸ್ಟ್ ಬರುತ್ತೆ, ಹೋಟೆಲ್ ಥರನೇ ಟೇಸ್ಟ್ ಇರುತ್ತೆ.
ಚಟ್ನಿ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ದೋಸೆ. ಹಿತೈಷ್ಗೆ ನಾನು ದೋಸೆ ಹಾಕಿ ಅವನಿಗೆ ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡಿ ಅವನೊಂದು ಸ್ಕೂಲಿಗೂ ಕಳಿಸಾಗಿದೆ. ಸೊ ಇವಾಗ ನೆಕ್ಸ್ಟ್ ನನಗೆ ಹಾಗೆ ಪ್ರದೀಪ್ಗೆ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮತ್ತೆ ಒಂದು 9 ಗಂಟೆ ಹಾಗೆ ದೋಸೆ ಹಾಕಲಿಕ್ಕೆ ಬಂದಿದ್ದೀನಿ. ಸೊ ಬೆಳಗ್ಗೆ 5:30ಗೆ ರುಬ್ಬಿರೋದು ನಾನು. 9 ಗಂಟೆಗೆ ಅಂದರೆ ಆಲ್ಮೋಸ್ಟ್ ಒಂದು 3.5 ಗಂಟೆಗಳ ಕಾಲಕ್ಕಿಂತನೂ ಹೆಚ್ಚು ಇದು ಫರ್ಮೆಂಟ್ ಆಗಿದೆ. ಸೊ ಬೆಳಗ್ಗೆ ನಾನು ರುಬ್ಬಿದಾಗ ಯಾವುದೇ ರೀತಿ ಸ್ವಲ್ಪ ನೊರೆ ನೊರೆ ಎಲ್ಲ ಏನೂ ಇರಲಿಲ್ಲ. ಒಂದು 3-3.5 ಗಂಟೆಗಳ ಕಾಲ ಇದನ್ನು ಚೆನ್ನಾಗಿ ಹಾಗೇ ಇಟ್ಟಿದ್ದೆ ಅಲ್ವಾ. ಸೊ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಮತ್ತೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಯಾವ ರೀತಿ ಅದು ಹುಳಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ. ಹಿಟ್ಟು ಹುಳಿ ಬಂದಾಗ ದೋಸೆ ಚೆನ್ನಾಗಾಗುತ್ತೆ. ದೋಸೆ ಕಾವಲಿ ಚೆನ್ನಾಗಿ ಬಿಸಿ ಆಗ್ತಿದ್ದ ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಎಣ್ಣೆನ ಹಾಕಿ ನೀಟಾಗಿ ಗ್ರೀಸ್ ಮಾಡಿದ್ದೀನಿ ನಾನು, ಟಿಶ್ಯೂನ ಯೂಸ್ ಮಾಡಿ. ಚೆನ್ನಾಗಿ ಬಿಸಿ ಆಗ್ತಿದ್ದ ಹಾಗೆಯೇ ಒಂದು ಸೌಟ್ ಹಿಟ್ಟನ್ನು ತೊಗೊಂಡು ನೋಡಿ ಈ ರೀತಿ ದೋಸೆ ತೆಳುವಾಗಿ ಹಾಕೋಬೋದು. ತುಂಬಾ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಹೆಸರು ಕಾಳಿನ ದೋಸೆ. ಆ್ಯಂಡ್ ಇನ್ಸ್ಟೆಂಟಾಗಿ ಮಾಡ್ತಾಯಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಯಾವಾಗಲಾದರೂ ದೋಸೆ ಬೇಕು ಅಂತ ಅಂದಾಗ ಹಿತೈಷು ನಾನು ಅಕ್ಕಿ ಬೇಳೆ ಎಲ್ಲ ನಾನು ನೆನೆಸಿರಲ್ವಲ್ಲ, ಅವತ್ತಿನ ದಿನ ಈ ರೀತಿ ದೋಸೆನ ಮಾಡಿಬಿಡ್ತೀನಿ. ಆ್ಯಂಡ್ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಅದರಲ್ಲೂ ಮೊಳಕೆ ಬರ್ಸಿದಂಥ ಕಾಳನ್ನು ಯೂಸ್ ಮಾಡಿ ನೀವು ದೋಸೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಸಲ ಮುಚ್ಚಿಬಿಟ್ಟು ಅದ್ರ ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಮೇಲ್ಗಡೆ ಬೆಂದಿದ್ದಾದ ನಂತರ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ಈ ರೀತಿ ರೋಸ್ಟ್ ಆಗೋವರೆಗೂ ಬಿಡಿ. ರೋಸ್ಟ್ ಆದ ನಂತರ ಗರಿ ಗರಿ ಆಗಿರೋವಂಥ ದೋಸೆನ ನೀವು ಸರ್ವ್ ಮಾಡ್ಬೋದು. ನೋಡಿ ದೋಸೆ ಕಾವಲಿಗೂ ಸಹ ಎಲ್ಲೂ ಕಚ್ಕೊಂಡಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಅದ್ರದ್ದು ಟೆಕ್ಸ್ಚರ್ ನೋಡಿದ್ರೂ ಗೊತ್ತಾಗ್ತಾ ಇದೆ ಕ್ರಿಸ್ಪಿಯಾಗಿ ಬಂದಿದೆ ಚೆನ್ನಾಗಿ ಅಂತ. ಎರಡೂ ಕಡೆ ಸಹ ಬೇಯಿಸ್ಕೋಬೋದು ನೀವು. ನಾನಿಲ್ಲಿ ಸ್ವಲ್ಪ ತೆಳುವಾಗಿ ದೋಸೆ ಹಾಕಿರೋದ್ರಿಂದ ಜಸ್ಟ್ ಒಂದೇ ಕಡೆ ಇದನ್ನು ಬೇಯಿಸ್ತಾ ಇದ್ದೀನಿ. ಸೊ ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ದೋಸೆನ ಇದೇ ರೀತಿ ಹಾಕ್ಕೋಬೋದು. ಯೂಶ್ವಲಿ ಇದು ಹೆಸರು ಕಾಳಿನ ದೋಸೆ ಅಂತ ನಾವು ಹೇಳ್ತೀವಿ, ಆದರೆ ಆಂಧ್ರ ಕಡೆ ಇದು ಫೇಮಸ್ಸು ಪೆಸರಟ್ಟು ಅಂತ ಹೇಳ್ತಾರೆ. ಇದಕ್ಕೆ ಈರುಳ್ಳಿ ಎಲ್ಲ ಹಾಕ್ತಾರೆ ಮೇಲೆ. ನಮ್ಮ ಮನೆಯಲ್ಲಿ ಆ ರೀತಿ ಈರುಳ್ಳಿ ಮಸಾಲೆ ಅದೆಲ್ಲ ಹಾಕಿದ್ರೆ ಹಿತೇಶ್ ಈರುಳ್ಳಿ ಎಲ್ಲ ತೆಗೆದಿರ್ತಾನೆ ಸೈಡ್ನಲ್ಲಿ. ಹಾಗಾಗಿ ಅದನ್ನೆಲ್ಲ ಏನಕ್ಕೆ ಸುಮ್ಮನೆ ಮಾಡೋದು ಅಂತ ಅಂದ್ಬಿಟ್ಟು ಪ್ಲೇನಾಗೇ ಮಾಡ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಒಂದೊಂದು ದೋಸೆನೂ ಸಹ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರ್ತಾ ಇದೆ. ಆ್ಯಂಡ್ ಇದು ಇನ್ನೊಂದು ಏನಂದರೆ ಮಾಡಿಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕಿಟ್ರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ತವಾಯಿಂದ ತೆಗೆದು ಹಾಗೇ ಬಿಸಿ ಬಿಸಿ ತಿಂತಾ ಇರಬೇಕು, ಆವಾಗಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ ಎಲ್ಲ ದೋಸೆನೂ ಸೂಪರಾಗಿ ಕ್ರಿಸ್ಪಿಯಾಗಿ ಬರ್ತಾ ಇದೆ. ನೀವೂ ಸಹ ಟ್ರೈ ಮಾಡಿ. ಹೆಸರು ಕಾಳಲ್ಲಿ ಹೇರಳವಾಗಿ ಪ್ರೋಟೀನ್ ಇರುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಪ್ರೋಟೀನ್ ರಿಚ್ ತಿಂಡಿ ನೀವು ಸಹ ಟ್ರೈ ಮಾಡ್ಬೋದು. ಹಾಗೆಯೇ ಹುರ್ಗಡ್ಲೆನಲ್ಲೂ ಅಷ್ಟೇ ತುಂಬಾ ಪೋಷಕಾಂಶ ಇರುತ್ತೆ. ಹುರ್ಗಡ್ಲೆ ಚಟ್ನಿ ವಿತ್ ಹೆಸರು ಕಾಳಿನ ದೋಸೆ ಸಖತ್ತಾಗಿತ್ತು ಕಾಂಬಿನೇಷನ್ನು. ಸೊ ಇದಾಗಿತ್ತು ನಮ್ಮನೆಯ ಕುಕ್ಕಿಂಗ್ ವ್ಲಾಗು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.